ನಮ್ಮ ಅಣ್ಣವ್ರು ಬಂದ್ರು. ನಮಸ್ಕಾರ.
ನಮಸ್ಕಾರ. ಸಭಾ ಪಂಡಿತರಲ್ಲಿ ವಿಜ್ಞಾಪನೆ. ಈ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಸಂಗೋಗಿ ಗ್ರಾಮ ಹೇಗಪ್ಪ ಅಂತ ಕೇಳಿದ್ರೆ, ಈ ಕಲಾವಿದರಿಗೆ ಬೆಳೆಸುವಂಥ ಸಂಗೋಗಿ ಗ್ರಾಮ ಇದು, ಕಲಾವಿದರ ಊರಿದು. ಒಂದು ಲಾಗ ಒಂದು ವಾಲಗ ಅಂದ್ರೆ ಎತ್ತದ ಕೈ ಅಂತ ಇದ್ದಂಥ ಊರಿದು.
ಹೌದಪ್ಪ.
ಇಂಥ ಊರ ಒಳಗೆ ಇವತ್ತು ನಾವು ಮೊನ್ನೆ ನಾವು ಗಿರಿಜಾಮತಿ ಬಸವಲಿಂಗ ದೇವರ ಜಾತ್ರೆ ಮಾಡಿದೆವು ಮಠ.
ಹೌದು.
ಆ ಜಾತ್ರೆಗೆ ನಮ್ಮ ಇದ್ದೇಶ್ವರಿ ಕೇಳಿದ್ರೆ, ನಾ ಇದ್ದೇಶ್ವರಿ ಏನು ಹೇಳಿದಳು, ನಾನು ಖಾಲಿ.
ಹೌದು, ನಿನ್ನ ದೇವರ ಪಾಲ ಎಲ್ಲಿ ಐತಿ?
ಹೌದವ್ವ.
ಈಗ ಬೆಳತಾನ ಹಾಡ್ಕಿ ಮಾಡಿದೀವಂದ್ರೆ ಹೊತ್ತು ಹೊಂಡಿಸಿ ಪಗಾರ ಕೊಡ್ರತ್ ಕೇಳಕ್ ನಾವು ಮಾಲಕರಾದೀವು.
ಹಾ. ಹೌದು ಹೌದವ್ವ.
ಯಾಕಂದ್ರೆ ದುಡಿಕೆ ಆಗ್ಯದ.
ಹೌದು.
ದುಡಿಕೆ ಮಾಡಿದೀವಿ ಅಂದ್ರೆ ಪಗಾರ ಸಿಕ್ಕ ಸಿಗತೈತಿ.
ಹೌದಲ್ಲ.
ಮತ್ತು ಇಲ್ಲಿ ಹಾಡ್ಕಿ ಮಾಡಿ ಹಿರೇಮಸಳಿ ಗ್ರಾಮದೊಳಗೆ ಹೋಗಿ ರೊಕ್ಕ ಕೇಳ್ರ ಕೊಡ್ತಾರನ್ರಿ?
ಅವ್ರು ಹೆಂಗ್ ಕೊಡ್ತಾರೋ?
ಅಲ್ಲಿ ರೊಕ್ಕ ಕೊಡಾಕ ಬರಂಗಿಲ್ಲ, ಯಾಕಂದ್ರೆ ಅಲ್ಲಿ ದುಡಿಕೆ ಆಗಿಲ್ಲ.
ಬರ್ರಿ. ಹೌದು ಹೌದಲ್ಲ.
ನಾವ ದುಡದ ಬಳಕ ನಾವ ಉಣ್ತಿದ್ದೀವಂದ್ರ ಅವ ದೇವ್ರಿ ಎಲ್ಲದಾನ?
ಹಾ ಹಾ. ಹಾ, ಬೇಕಲ್ಲ.
ಮತ್ ದೇವ್ರ ಕೊಡ್ತಿದ್ದಂದ್ರ ಮತ್ತ ಅಲ್ಲೇ ಮದರಿ ಊರಾಗ ಅಪ್ಪ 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 ಅನ್ಕೋತ ಕುಂಡ್ರಬೇಕಲ್ರಿ.
ಅಲ್ಲೇ ಊದಿನ ಕಡೆ ಹಚ್ಚಿ ಬೆಳಕೋತ ಕುಂಡ್ರಿ, ಕೊಡ್ತಾನೆ ದೇವ್ರ.
ಹಾ, ಹಂಗೆ ಹಂಗ
ಇಲ್ಲ.
ಹಂಗ ಆಗುದಿಲ್ಲ.
ಹಂಗ ಬರಂಗಿಲ್ಲ ಓ ತಮ್ಮ.
ಹೌದ.
ಓಂ ನಮಃ ಶಿವ ಅನ್ಕೋತ ಕುಂಡ್ರಿ, ಕೊಡ್ತಾನ.
ಯಥಾ ಭಕ್ತಿ ತಥಾ ದೇವ.
ಹೌದು.
ಹೆಂಗ ದುಡುಕಿ ಹಂಗ ಪಗಾರ.
ಖರೆ ಐತಲ್ಲ.
ನಾವ ದುಡದಾಗ ನಮ್ಮ ಒಲಿ ಹೊತ್ತಿದ್ದು ಮನ್ಯಾಗಿನ ಅಂದ್ರ ದುಡುಕಿ ಮಾಡ್ಬೇಕಾದ್ರೆ ಶರೀರ ಸಾಥ್ ಕೊಡ್ಬೇಕ.
ಹೌದು. ಕೊಡ್ಬೇಕಲ್ಲ ತಂಗಿ.
ಮೊದಲು ಎಲ್ಲ ಬೇಕಿದ್ರೊಳಗೆ ಯಾವಾರ ಹೆಂಗ?
ಹೆಂಗ್ರಿ?
ಎಲ್ಲ ನನ್ನಿಂದ ಆಗೈತಿ, ಪರಮಾತ್ಮ ಬೇಡಿದವ್ರಿಗೆ ಬೇಕಾದ ಕೊಡ್ತಾನಂತ ಹೇಳತ್ತೇರಿ.
ಹೌದು ಹೌದಲ್ಲ, ಹೇಳ್ತಾರ.
ಯಾರಿಗೇನು ಕೊಡ್ತಾನ್ರಿ ಪರಮಾತ್ಮ ಇವ?
ಅವಂಗ ಉಡ್ಲಾಕ ಒಂದು ಅರಿವಿ ಇಲ್ಲ.
ಹೌದು.
ಇಲ್ಲ, ಪರಮಾತ್ಮ ಕೊಡ್ತಾನು ಅಂತ ಹೇಳಿದ್ರಿ.
ಅವೆಲ್ಲ ಕೊಡ್ತಾನು? ಹಾ, ಹೇಳ್ಯಾರ್ಲೆ.
ಅವನ ತ್ಯಾಕ ಐತಿ ಏನ ಕೊಡ್ಲಾಕ?
ಏನಿಲ್ಲ, ಸಾಮಾನ್ಯ ಏನಿಲ್ಲ ಅವನ ಬಲ್ಲಿ.
ಏನೂ ಇಲ್ಲ.
ಏನ?
ಏನೂ ಇಲ್ಲ, ಸಾಮಾನ್ಯ ಇಲ್ಲ ಕುಡಾಕ ಅವನ ಕೈಯಾಗ.
ನೀ ಒಮ್ಮೆ ಸಾಮಾನ್ಕ ಗಂಟು ಬೀಳಂಗ ಕಾಣ್ತಿರ.
ಏ ತಮ್ಮ, ಸಾಮಾನಲ್ಲೋ ಸಾಹಿತಿಗಳು ಅನ್ನ.
ಹಾ, ಹಂಗನ್ನ ಮತ್ತೆ ಒಮ್ಮೆ ಹಂಗ್ಯಾಕೋ ತಮ್ಮ?
ಹಂಗ್ಯಾಕು?
ಅದಕ್ಕೆ ಬದ್ಲ ದೊಡ್ಡ ಗಡಿ ಅದಾರ ಅವ್ರು.
ಹೌದಪ್ಪ.
ಎಲ್ಲರಿಗೆ ಮಾತಾಡೋದು ಬೇರೆ, ಇವ್ರಿಗೆ ಮಾತಾಡೋದು ಬೇರೆ ರೀಪ.
ಹೌದು ಹೌದಲ್ಲ.
ಹಂಗೆ ದೊಡ್ಡ ತಡಿ ಗಡಿ ತಂದು ನಮ್ಮ ಸಂಗಾಟ ಗಂಟು ಹಾಕ್ಯಾರಂದ್ರ ಅವ್ರು ಯಾವ ಲೆಕ್ಕಲೆ ಬರ್ತಾರ, ನಾವು ಆ ಲೆಕ್ಕಲೆ ಹೋಗ್ಬೇಕಾಗ್ತದ.
ಹಾ. ಹೌದಲ್ಲ.
ನಮಗ ಕವಿ ಮತ್ತು ನಮ್ಮ ಗುರು ನಮಗ ತಾಯಿ ಎಟ್ಟ ಆಶೀರ್ವಾದ ಕೊಟ್ಟಾಳ ಅಟ್ಟ ನಾವು ಮಾಡ್ಬೇಕಾಗ್ಯದ ರೀ.
ಹೌದು ಹೌದು ಇವ.
ಹಂಗ ಅವರು ಜ್ಞಾನವುಳ್ಳವ್ರದಾರ, ತಿಳಿದವ್ರದಾರ, ಬಳದವ್ರದಾರ, ಎಲ್ಲ ಥರ ಎಲ್ಲ ಗಡಿಗಳ ಸಂಗಟ ಹಾಡಿಕೆ ಮಾಡಿದವ್ರದಾರ.
ಹಾ. ಹೌದು ಹೌದ.
ಅವ್ರಿಗೆ ಆಯುಷ್ಯ ಆದಟ್ಟು ನಮಗಿನ ದಿನ ಆಗಿಲ್ರಿಪ್ಪ ನನಗೆ ಅವ್ರಿಗೆ ಅವ್ರಿಗೆ ಆಯುಷ್ಯ ಆದಟ್ಟು ನಮಗಿನ ದಿನ ಆಗಿಲ್ಲ.
ಇಲ್ಲ ಇಲ್ಲ ಇಲ್ಲ. ಹಾ.
ಅಟ್ ದೊಡ್ಡ ಮೇಳ ಬಂದದ್ರ ನಮ್ಮ ಸಂಗಾಟ.
ಹೌದವ.
ಯಾವ ಮೇಳ? ದೊಡ್ಡ ಮೇಳ.
ದೊಡ್ಡ ಮೇಳ.
ದೊಡ್ಡ ಮೇಳ ಅಂದೇನ?
ದೊಡ್ಡ ಅಲ್ಲ, ದೊಡ್ಡ ಮೇಳ.
ಹ್ಞೂ, ಅದನ್ನೇ ದೊಡ್ಡ ಅಂದಂಗೆ ಕೇಳಿಸ್ತು ನನಗೆ.
ಹಿಂಗ.
ಹಂಗ
ಹಾ.
ದೇವ್ರ ಪರಮಾತ್ಮ ಕೊಡ್ತಾನೆ ಎಲ್ಲಾರಿಗೆ ಅಂತ ಹೇಳಿದ್ರಿ.
ಹೌದು. ಏ ಹೇಳ್ಯಾರಲ್ಲ ತಂಗಿ.
ಪರಮಾತ್ಮನ ಮೈ ಮೇಲೆ ಹಾಕೋಲಕ್ಕ ಬಂದ ಬಟ್ ಅರಿವಿಲ್ಲ.
ಇಲ್ಲ.
ಸರದ ಕುತ್ತನಂದ್ರ ಏನ ಜಾಗ ಇಲ್ಲ.
ಜಾಗ ಇಲ್ಲ.
ಮೈ ಮೇಲೆ ತೊಟ್ಟನಂದ್ರ ಗುಂಜಿ ಬಂಗಾರ ಇಲ್ಲ.
ಇಲ್ಲ ಇಲ್ಲ.
ಮೈ ಎಲ್ಲ ಹುಲಿ ಚರ್ಮ ಸುತ್ತಕೊಂಡ ಸುಡುಗಾಡದೊಳಗ ಬೂದಿ ಬಡ್ಕೊಂಡ ಕುಂಡ್ರು ಪರಮಾತ್ಮ.
ಹೌದಲ್ಲ.
ಬಾಗಪ್ಪ ಜ ನನಗ ನಿನಗ ಏನು ಕೊಡ್ತಾನಿವ?
ಹಾ, ಏನಿಲ್ಲ.
ಅವ ಕೊಡ್ತಿದ್ದಂದ್ರ ನೀವಿಲ್ಲಿ ಹಾಡ್ಲಕ್ಕ ಬರ್ತಿದ್ದಿಲ್ಲ ಇನಕ.
ಇಲ್ಲ, ಅಲ್ಲೇ ಕುಂಡ್ರದು ಕುಂಡ್ರದಾಗ್ತದೆ.
ಅಲ್ಲೇ ಕೊಡ್ತಾನತ್ತ ಮನ್ಯಾಗ ಕಿಟಕಿ ಅಂದಾಸಿ ಒಗಿತಿದ್ದಾವ್ ನಿಮಗ.
ಹೌದು ಹೌದಲ್ಲ.
ಹಂಗಿಲ್ಲ, ದುಡುಕಿ ಮಾಡಬೇಕ, ದುಡುಕಿ ಮಾಡಬೇಕು, ಆಮೇಲೆ ಕೈಯ ಪಗಾರ ಹಿಡಿಯಬೇಕು.
ಇಲ್ಲ ಇಲ್ಲ. ಮಾಡ್ಬೇಕಲ್ಲ. ಹೌದು ಹೌದು ಹೌದು.
ದುಡುಕಿ.
ಇದ್ದರ್ನ ಎಲ್ಲ ಹಂಗ ಇನ್ನ ದೇವ್ರ ನನಗೆ ಈ ದೇವ್ರ ಬೇಕಾಗಿಲ್ರಿ, ಕಡಿ
ಹೌದಲ್ಲ. ಹೌದು.
ಮತ್ತೆ ಯಾವ ದೇವ್ರು ಬೇಕ್ರಿ ನಿಮಗೆ?
ದೇವ್ರ ಕ್ರತ ತ್ರೇತ ದ್ವಾಪಾರ ಕಲಿಯುಗ ಈ ದೇವ್ರು ನನಗೆ ಬೇಕಾಗಿಲ್ಲ.
ನಾಲ್ಕು ವಿಧಗಳು ಅದುಲ.
ಇದರ ಅಚ್ಚಿ ಕಡೆ
ಹಾ.
ದೇವ್ರ
ಕ್ರತ ತ್ರೇತ ದ್ವಾಪಾರ ಕಲಿಯುಗ ನೀರ ನಿರಾಕಾರ ನಿರ್ಗುಣದ ಅಚ್ಚಿ ಕಡೆ
ಹೌದು.
ಯಾರಿದ್ರು ಬೇಕಲ್ಲ, ಜಾಗ ಬೇಕಲ್ಲ.
ಎಲ್ಲಿದ ನಾವು ಪರಮಾತ್ಮ?
ಹೆಂಗಿದ್ದ?
ಯಾನ ಕರ್ಗದಾನೋ ಬೆಳ್ಳಗದಾನೋ ಕೆಂಪಗದಾನೋ ಹಸಿರದಾನೋ, ಯಾವಂಗ ಕಂಡಾನೆ ಏನು ಉಣಸ್ಯಾನೆ ಏನು ತಿನ್ಸ್ಯಾನೆ ಯಾವಂಗ ಭೇಟಿಗ್ಯಾನೋ.
ಹಾ. ಹೌದಲ್ಲ, ಏನ ಅವನ್ ಕೈ ಅದಾವು ಕಾಲ್ ಅದಾವು.
ಇಂದ ಸಂಗೋಗಿ ಊರಾಗ ಹೊತ್ತ ಹೊಂಡೋಗುಡ್ದ ಇಲ್ಲೇ ಅದಾನ ನನ್ನ ಪರಮಾತ್ಮ.
ಹಾ.
ಹೌದು.
ಕೈಯ ಹಿಡಿದ ತೋರ್ಸ್ರಿ ಬಾಗಪ್ಪಜ್ಜ, ನಿಮ್ಮ ಪುಣ್ಯದಿಂದ ಸಂಗೋಗಿ ಊರಾಗ ದೇವ್ರು ಕಾಣಲಿ, ನಾವು ನೋಡ್ತೀವಿ ಅಂದ.
ಹೌದು ಹೌದು ಹೌದಲ್ಲ ತಂಗಿ, ಹೌದಲ್ಲ, ನಮಗೂ ಕಂಡೇ ಇಲ್ಲ, ಅವನು ಸಿಕ್ಕಿಲ್ಲ.
ಹಾ, ನಾವು ರಗಡ ಆಡಿಕೆ ಅವ್ರು ಮಾಡಿದೀವಿ ಖರೆ, ಅವ್ರು ಯಾರು ದೇವ್ರ ತೋರಿಸಿಲ್ಲ ನಮಗ.
ಇಲ್ಲ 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 ಇಲ್ಲ.
ನಿಮ್ಮ ಪುಣ್ಯದಿಂದ ಯಾಕೋ ಅಲ್ಲಕ್ಕ ಪರಮಾತ್ಮ ಎಲ್ಲಿದಾನ ಅವನ ಕಣ್ಣು ತುಂಬ ನೋಡಿ ಹೋಗ್ತೀವಿ ಅಂದ ಹೊತ್ತೊಂಡು ತಕ ಹಿಡಿದು ತೋರಿಸ್ಬೇಕು ಕೈಯಾಗ, ಇಲ್ಲೇ ಅದಾನ ಹಿಂಗ ಅದಾನ ಅಂತ ಹೇಳಿ.
ಹೌದು ಹೌದಲ್ಲ, ಇವ ಏ ತೋರ್ಸ್ಬೇಕಲ್ಲ. ಹೌದ,
ಈ ಗುಡಿಯಾಗ ಕೂತಿರೋ ದೇವ್ರ ಹೇಳ್ಬೇಡ್ರಿ ಇವ್ರನ್ನ.
ಈ ದೇವ್ರು ಬೇಡ.
ಈ ದೇವ್ರುಗಳ್ರಿ, ಒಬ್ಬ ಪೂಜಾರಿ ಎದ್ದ ಮುಂಜಾನೆ ಹೋಗಿ ಒಂದು ಕೊಡ ನೀರು ಸುರಿವಿ, ಮೂರು ಬಟ್ಟು ವಿಭೂತಿ ಹೆಚ್ಚಿ ನಾಲ್ಕು ಉದಕಡಿ ಬೆಳಿಗ್ಗೆ ಮುಸುದ್ದು ಮಾಡತಕ್ಕ ಜಳಕ ಮಾಡಲ್ದ ಕೂತಿರ್ತಾವ ಇವು ಗುಡಿಯಾಗಿನ ದೇವ್ರ.
ಹಾ. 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 ಹೌದು ಹೌದಲ್ಲ ಇವ.
ಯಾವ ಒಬ್ಬ ಪೂಜಾರಿ ಹೋಗಿ ಒಂದು ಕೊಡ ನೀರು ಸುರುತಕ ಗಪ್ಪ, ಆಮ್ಯಾಲ ಊದ್ ಹಾಕಿದ ಬಳಕ ಧೂಲ ಎದ್ದತ್ತು ನೋಡ್ರಿ ಹಿಂದಾಗಡಿ ಸಣ್ಣಂಗೆ.
ಏ ಗಪ್ಪ ಇರ್ತಾವ. ಹಾ ಪೀರ.
ಹಂಗ ಯಾರೇ ಜಳಕ ಮಾಡಿಸಿದ ಬಳಕ ಜಳಕ ಮಾಡೋದು, ಯಾರೇ ಅರಿಬಿ ಹಾಕೊಂಡು ಹಾಕಿದ ಬಳಕ ಅರಿಬಿ ಹಾಕೊಳ್ಳೋದು, ಈ ದೇವ್ರು ನನಗೆ ಬೇಕಾಗಿಲ್ಲ.
ಹಾ. ಮತ್ತೆ ಯಾವ ದೇವ್ರ ತಂಗಿ?
ಆ ಪರಮಾತ್ಮ ಅದಾನ ಅಂದ್ರಲ್ಲೇ ಅವ ಎಲ್ಲಿದಾನ ಅದು ಬೇಕಾಗ್ಯದ.
ಯಾವ ರೂಪದಾಗ ಅದಾನ ಬೇಕಲ್ಲ.
ಆ ಎಲ್ಲಿ ಟಿಕಾಣ?
ನಡಿ ದೇವ್ರನ್ನು ಸ್ವಾರಸ್ಯ ಮಾರ್ಗದ
ಹೌದ, ಯಾವ ಹೇಳ್ಯಾನ?
ಏ ಪೂರ್ಣ ಭಾವ ಯಾವ ಏ ದೇವರಿದ್ದ ನಮಗೇನ ಸ್ವಾರ್ಥಕ, ದೇವ್ರ ಧೈರ್ಯ ಗೂಡ ಇಂದ ಬೆಳತಾನಾಗೆ.
ದೇವದೊಂದು ಗೂಡ ಗೆಳತಾನ ಗೆಳತಾನ ಹಾಗೆ ಆಗ ಹಾಗೆ ಆಗ.
ಏ ದೇವರಿದ್ದ ನಮಗೇನ ಸ್ವಾರ್ಥಕ, ದೇವ್ರ ಧೈರ್ಯ ಇಂದ ಬೆಳತಾನ.
ದೇವ ಧೈರ್ಯ ಗುಣ ಗೆಳತಾನ ತಾನ ಹಾಗೆ ಆಗ ಹಾಗೆ ಆಗ.
ಅತಿ ಪ್ರೇಮವ ಯಾರ ಮೇಲೆ
ಯಾರ ಮೇಲೆ ಇರತಾನೋ? ಹೌದು ತಂಗಿ.
ಏ ತಿಳಿಸಿ ಹೇಳಬೇಕಪ್ಪ ನೀನ.
ಕಪ್ಪನೀನ
ಏ ನಮ್ಮ ನಿಮ್ಮ ವಿಶ್ವಾಸ ನಮಗ ಎಲ್ಲದಂಗ ದೇವರ ವಿಶ್ವಾಸ, ಈ ಗಂಡ ಹಾಡೋರ್ ವಿಶ್ವಾಸ ನಮಗೆ ಏನ.
ದೇವರ ವಿಶ್ವಾಸ ನಮಗೇನ, ಈ ಗಂಡ ಹಾಡುವುದು ನಮಗೇನ? ಆಗ ಆಗ
ಏ ನಮ್ಮ ನಿಮ್ಮ ವಿಶ್ವಾಸ ನಮಗ ಎಲ್ಲದಂಗ
ಏ ದೇವರ ವಿಶ್ವಾಸ ನಮಗೇನ, ವಾಸ ನಮಗೇನ?
ಈ ಗಂಡ ಹಾಡೋರ್ ವಿಶ್ವಾಸ.
ಆಗ ಆಗ.
ಒಳ್ಳೆ ದೇವ್ರ ದೇವ್ರ ಅಂತ ಕಿರಿ ಕಿರಿ
ಹಚ್ಚಿಕೊಂಡ ಗೋಂದಿ ಕೇಳಗೊಂದ್ ಹಚ್ಚಿಕೊಂಡ ಗೋಂದಿ
ಬಳಿ ಸರಸಿ ಬಡ್ದೇವ ನಿನ್ನ.
ನಿಮ್ಮ ಮ್ಯಾತಿಯಾಗಿಯಾಗ ಗಾಗಿಯಾಗ
ನಿಮ್ಮ ದೇವರ ಬೆಳಕ ಬಾಳ ಹೇಳ
ತಿಳಿವಾತಿ ಹೇಳುವ ಹೇಳ ತಿಳಿವಾತಿ
ಬಾಳ ದಿಮಾಕ.
ಸತಿಯಾಗಿಯಾಗ ಗಾಗಿಯಾಗ
ಏ ಕಂದ ಕಾಸಿಮನ ಅನಂತ ವಂದನೆಗಳ ಕಂದ ಕಾಸಿಮನ.
ಅನಂತ ವಂದನೆಗಳು ಗಂಧ ರಾಜಮನ ಅನಂತ ವಂದನೆಗಳು
ಕಂದ ಕಾಸಿಮನ ಅನಂತ ವಂದನೆಗಳ.
ವಂದನೆಗಳು. ಹೌದಲ್ಲ?
ಸವಾಲ್ ಮಾಡಿ ನಿಮ್ಮನ್ನ ಕೇಳ್ಯಾರ ಏ
ಯಾವ ಭಾಡನ ಮಗ ಹಡದಾನವರಿ ಹೇಳ ಅವರ ತಾಯಿ ತಂದೆ ಹೆಸರ,
ಹೀಗೆ ಅಜ್ಜನ ಹೆಸರ ಮೋತ್ಯನ ಹೆಸರ ಮೊಮ್ಮಗನ ಹೆಸರ.
ಹೆಸರ, ಮೊಮ್ಮಗನ ಹೆಸರ ಹಾಗೆ ಗಾಗಿಯ ಗಾಗಿಯ ಆ.
ಮತ್ತೇನು ಹೇಳ್ತಾರಿ?
ಮತ್ತೇನು ಹೇಳ್ತಾರೆ ಅವ?
ಆಗ್ರ ವಿಗ್ರ ಪೂಜೆ
ಹಾ,
ಸದಾ ಗಣಪನ ಗಣಪತಿ ಸ್ತೋತ್ರ ಮಾಡ್ಯಾರಿ.
ಹೌದು, ಮಾಡ್ಯಾರ ಮಾಡ್ಯಾರವ.
ಅದ ಇರುವತ್ತೆ ಕನಕ ಆಗ್ರ ವಿಗ್ರಹ ಪೂಜೆ ಮಾಡ್ರಿ. 33 ಕೋಟಿ ದೇವ್ರು ಇರುವರ್ಯಾಕ
ಆ ಹೇಳ್ಯಾರಲೆ,
33 ಕೋಟಿ ಗಣಪತಿಗಳದಾರು ಅಂತ ಏನೋ ಹೇಳ್ಕೊತ ಬಂದ್ರಿ.
ಏ ಹೇಳ್ಯಾರವ.
ಭಾಳ ಏನು ಕೇಳಂಗಿಲ್ಲ.
ಹಾ, ಏನಂತ ಕೇಳುದ್ರಿ?
ಗಣಪತಿ ಸ್ತೋತ್ರ ನೀವು ಮಾಡಿರಿಪ್ಪ ಅಂದ್ರೆ ಆದಿ ಗಣಪತಿದ್ರೆ ಮಾಡ್ರಿ, ಅನಾದಿದ್ರೆ ಮಾಡ್ರಿ.
ಹೌದು ಹೌದಲ್ಲ.
ಈ ಗಣಪತಿ ಏನೋ ತಾಯಿ ಮಗನೋ ಏನೋ ತಂದೆ ಮಗನೋ ಇಷ್ಟ ಹೇಳುದ್ರಿ ಬಾಗಪ್ಪಾಜ.
ಹಾ, ಕಿಲಿ ಕೇಳುವಂತ ವಿಷಯ ಐತಿ. ಹೌದು ಹೌದು ಹೌದಲ್ಲ.
ಹೆಚ್ಚಿಂದ ನಮಗೆ ವಿಷಯ ಬೇಕಾಗಿಲ್ಲ. ಗಣಪತಿ ಆದಿದ್ರೆ ಮಾಡ್ರಿ, ಅನಾದಿದ್ರೆ ಮಾಡ್ರಿ, ತಾತ್ಕಾಲಿಕದ್ರೆ ಮಾಡ್ರಿ, ಸದ್ಯದ್ರೆ ಮಾಡ್ರಿ, ಏನ ತಾಯಿ ಮಗನೋ ಏನ ತಂದೆ ಮಗನೋ, ಹಾ ಇಷ್ಟ, ಹೆಚ್ಚಿಂದ ಏನು ಬೇಕಾಗಿಲ್ಲ.
ಹಾ, ಹೌದು ಹೌದಲ್ಲ. ಎಷ್ಟ ಬೇಕಾಗೈತಿ ನಮಗೆ. ಹೌದು ಹೌದು.
ತಂದೆ ಮಗ ಅದಾನಂದ್ರಿ
ಹಾ, ನಮ್ಮ ಅಣ್ಣವ್ರು ಬಂದ್ರು. ನಮಸ್ಕಾರ.
ನಮಸ್ಕಾರ. ಸಭಾ ಪಂಡಿತರಲ್ಲಿ ವಿಜ್ಞಾಪನೆ. ಈ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಸಂಗೋಗಿ ಗ್ರಾಮ ಹೇಗಪ್ಪ ಅಂತ ಕೇಳಿದ್ರೆ, ಈ ಕಲಾವಿದರಿಗೆ ಬೆಳೆಸುವಂಥ ಸಂಗೋಗಿ ಗ್ರಾಮ ಇದು, ಕಲಾವಿದರ ಊರಿದು. ಒಂದು ಲಾಗ ಒಂದು ವಾಲಗ ಅಂದ್ರೆ ಎತ್ತದ ಕೈ ಅಂತ ಇದ್ದಂಥ ಊರಿದು.
ಹೌದಪ್ಪ,
ಇಂಥ ಊರ ಒಳಗೆ ಇವತ್ತು ನಾವು ಮೊನ್ನೆ ನಾವು ಗಿರಿಜಾಮತಿ ಬಸವಲಿಂಗ ದೇವರ ಜಾತ್ರೆ ಮಾಡಿದೆವು ಮಠ.
ಹೌದು
ಅದು
ಆ ಜಾತ್ರೆಗೆ ನಮ್ಮ ಇದ್ದೇಶ್ವರಿ ಕೇಳಿದ್ರೆ, ನಾ ಇದ್ದೇಶ್ವರಿ ಏನು ಹೇಳಿದಳು, ನಾನು ಖಾಲಿ ಇಲ್ಲ ಅಂದಾಗ ಗುಲ್ಬಾಯಿ ರೇಖಾಗ ಮತ್ತು ಅವ ಯಾರು ಬಾಳಿಗೇರಿ ಚಂದು ತಂದೆವು.
ರೇಖಾ, ಹಾ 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 ಚಂದಣ್ಣಗ, ಹಾ ರೀ.
ಮೂರು ಚಂಜಿಲೆ ಏನು ಒಂದು 100 ಮಂದಿ ಇತ್ತು, ಹೊತ್ತೊಂಡ್ರದಾಗ 3 ಮಂದಿನೂ ಇಲ್ಲ ಅಲ್ಲಿ.
ಹೌದು.
ಓಹೋ.
ಹಾ ರೀ.
ಈ ಸಂಗೋಗಿ ಊರು ಅಂತ ಊರು, ಕಲಾವಿದರ ಊರು ಅದದು.
ಹೌದು.
ಈ ಊರಿಗೆ ಭಗವಂತ ಎಲ್ಲಲಿಂಗ ಆದಿಶಕ್ತಿ ಆ ಸಿರಿ ಸಂಪತ್ತು ಕೂಡ್ಲೆತ್ತ ಹಾರೈಸಿ.
ಹಾ.
ಆ ಮಸಬಿನಾಳ ಇದ್ದೇ ಸಿರಿಗೆ ಒಂದು ನಾವು ರೋಗಿ ಡೊಳ್ಳಿನ ಕಲಾವಿದರು ನಾವು.
ಹೇಳ್ರಿ.
ಆ ಜಟ್ಟಿಂಗೇಶ್ವರ ಗಾಯನ ಸಂಘ ಹಿರೇರೂಗಿ ಅಂತ ಹೇಳಿ ಸಂಘಕ್ಕೆ ಇದೇ ಸಿರಿಗೆ 101 ರೂಪಾಯಿ ನಾವು ಸಂಘದಿಂದ ಕೊಟ್ಟಿರ್ತೀವಿ, ಸ್ವೀಕಾರ ಮಾಡಬೇಕು.
ಹಿರಿಯರು ಹೋಗಿರಿ.
ಹಾಂ.
ಅದೇ ರೀತಿಯಾಗಿ ಡೊಳ್ಳಿನ ಪದ ಕಲಾವಿದರಾದಂಥವ್ರು ಹಿರೇರೂಗಿ ಗ್ರಾಮದವರು.
ಹೌದಲ್ಲ.
ಯಾವ ಸಂಘ ನಿಮ್ಮದು?
ಜಟ್ಟಿಂಗೇಶ್ವರ ಗಾಯನ ಸಂಘ.
ಜಟ್ಟಿಂಗೇಶ್ವರ ಗಾಯನ ಸಂಘದವರು, ಕಲೆ ಬಲ್ಲವರು, ಕಲೆದ ನೆಲೆ ಬಲ್ಲವರು.
ಹೌದು.
ಈಗ ಈಗಿ ಪದ ಕಲೆ ಕೊಲೆ ಆಗಬಾರ್ದು, ನೆಲೆ ಹೊಂದಲಿ, ಜಗತ್ತಿನೊಳಗ ಬಾಳಿ ಬೆಳಗಲ ತಿಳ್ಕೊಂಡು ಆಶೀರ್ವಾದ ರೂಪವಾಗಿ 101 ರೂಪಾಯಿ ಕೊಟ್ಟಾರ. ನನ್ನ ತಾಯಿ ಅಕ್ಕವ ದೇವಿ ಆಗಲಿ, ಮಾಯವ ದೇವಿ ಆಗಲಿ, ಅವ್ರ ಮನೆಯೊಳಗೆ ಅಷ್ಟ ಐಶ್ವರ್ಯ ಕೊಟ್ಟ, ಆರೋಗ್ಯ ಭಾಗ್ಯ ಕೊಟ್ಟ ಕಾದ ಕಾಪಾಡ್ಲೆ ತಿಳ್ಕೊಂಡ ಹಣವನ್ನು ಸ್ವೀಕಾರ.
ಈಗೇನು ಜನ ಸಣ್ಣ ಊರಿದ್ರು ಕೂಡ ಈ ದೊಡ್ಡ ಸಭೆ ಕುಡಿಯೋದಿಲ್ಲ.
ಹೌದ್ರಿ.
6 ಗಂಟೆವರೆಗೆ ತನಕ ಈ ಮಂದಿನ ಎಬ್ಬಿಸಬಾರ್ದು, ಹಂಗ ಹಾಡಿಕೆ ಮಾಡ್ಬೇಕಿಲ್ಲಿ.
ಆಟ ಆಟ ಕಾಳಜಿ ಬಿಟ್ಟು.
ಈ ನಾವು ಈ ಸಂಗೋ ಗ್ರಾಮದಾಗ ಈ ಭಾಳ ಕಲಾವಿದ್ರು ಎಲ್ಲ. ನಾನು ಎಷ್ಟು ಸಲ ಇಲ್ಲಿ ಬಂದು ನಿರೂರು ಕುಲಕರ್ಣಿ ಅವರು, ಬಿಜ್ಜಿರಿ ಸ್ವಾಮ, ಇಂಗಳೇಶ್ವರ ಸಿರಸಲ ಸೋನ್ಯಾಳಗೌಡರು, ಲಮಾಣ್ ತುಕಾರಾಮರು ಕೂಡ ಸೇವೆ ಮಾಡಿದೇವೆ ಇಲ್ಲಿ.
ಹೌದ್ರಿ.
ನಾವು ಮಂದಿನ ಎಬ್ಸಿಲ್ಲ, ಹಂಗೆ ಎಬ್ಬಿಸಬಾರ್ದು.
ಹೌದ್ ಹೌದ್ರಿ.
ಆ ಬಾಗಪ್ಪಣ್ಣಗ ನಾ ಹೇಳ್ತೀನಿ. ಬಾಗಪ್ಪಣ್ಣ ಇವತ್ತು ಆ ಮರಜಿ ಒಟ್ಟೆ ಕಾಯೋದಿಲ್ಲ. ಹಂಗ ಹಾಡಿಕೆ ಮಾಡಬೇಕು.
ಮಗಳತ್ ನೀ ಕಾಯಂಗಿಲ್ಲ, ಅಜ್ಜ ಆತ ನಾ ಕಾಯಂಗಿಲ್ಲ.
ಹಾ, ಇದು ಆಗಬೇಕು.
ಮತ್ತ್ ಅವಂಗಟ ಹೇಳಿ ನಮಗಟ
ಆ ಬಾಗಪ್ಪಣ್ಣವ್ರಿಗೆ ನಮ್ಮ ಸಂಘದಿಂದ 101 ರೂಪಾಯಿ ಕೊಡ್ತೇವೆ, ಸ್ವೀಕಾರ ಮಾಡಬೇಕು. ಅದೇ ರೀತಿ ನಿಂಗಪ್ಪ ಜೋತ್
ಸರ್ವಜ್ಞ ಅಂತ ಹೇಳ್ತಾನೆ. ಸಂಘ ಎರಡು ಉಂಟು, ಒಂದು ಬಿಡು ಒಂದು ಹಿಡಿ, ಸಾರ ಸಜ್ಜನರ ಸಂಘ ಲೇಸು ಕೂಡಲ ಸಂಗಮ ದೇವ ಅಂತೇಳಿ. ಅದಕ್ಕೆ ಸಂಘದಿಂದ ಇದು ಆಶೀರ್ವಾದ ಬಂದಂದ್ರೆ ಇಷ್ಟೇ ಅಷ್ಟೇ ಅಂಕಿ ಸಂಖ್ಯೆ ಕಟ್ಲಕ್ಕೆ ಬರೋದಿಲ್ಲ ಇದಕ್ಕೆ. ಇದರಂತೆ ಈ ಅಜ್ಞಾನಿ ಮಕ್ಕಳಲ್ಲಿ ಇಂಥ ಕಲೆ ನೆಲೆಸಿ ಜನಸೇವೆ ಮಾಡಲಿಕ್ಕೆ ಇನ್ನೂ ಅವಕಾಶ ಆಗಲಿ ತಿಳಿದುಕೊಂಡು ಆ ಸಂಘದ ವತಿಯಿಂದ 101 ರೂಪಾಯಿ ಆಶೀರ್ವಾದ ಕೊಟ್ಟ ಮೂಲಕ ಇದು ಮಹಾ ಆಶೀರ್ವಾದ. ಆ ಸಂಘ ಹಂಗೆ ಪ್ರಫುಲ್ಲವಾಗಿ ಬೆಳೀತಾ ಇರಲಿ ತಿಳ್ಕೊಂಡು ಆ ಗುರುನಾಥನಲ್ಲಿ ಬೇಡಿಕೊಂಡು ಈ ಹಣ ಸ್ವೀಕರಿಸ್ತಾ ಇದ್ದೀನಿ, ಮನ್ನಿಸ್ತಕ್ಕದ್ದು. ಮಹಾಂತಪ್ಪನವರು ಚಿಂಚೋಳಿ ಇವರಾದರೂ ಕೂಡ 51 ರೂಪಾಯಿ ಆಶೀರ್ವಾದ ರೂಪದಿಂದ ಕೊಟ್ಟು.